ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕಿನ ಹಾರೂಗೇರಿ ಕ್ರಾಸ್ ಬಳಿ ಸತತ ಎರಡನೇ ದಿನ ರೈತ ಸಂಘಟನೆ ಕಬ್ಬಿನ ಬೆಲೆ ಹೆಚ್ಚು ಮಾಡುವುದಾಗಿ ಟೈರ್‌ಗೆ ಬೆಂಕಿ ಹಚ್ಚಿ ಹೋರಾಟ ಮಾಡ್ತಿದ್ದಾರೆ. ಹಾಗೂ ಆರ್ಮಿ ರಿಟೈರ್ಡ್ ಆದಂತಹ ಅಧಿಕಾರಿಗಳು ಕೂಡ ಮಾತನಾಡಿದ್ರು. ಗ್ರಾಮಸ್ಥರು, ರೈತ ಸಂಘಟನೆ ಗ್ರಾಮ ಘಟಕ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಪಾಲ್ಗೊಂಡಿದ್ರು. ಕಾಗವಾಡ ಲೋಕಾಪುರ ಹೋಗುವ ಹೆದ್ದಾರಿಯಲ್ಲಿ ಹೋರಾಟ ನಡೆಸಿದ್ರು.
ಹಾರೂಗೇರಿ ಕ್ರಾಸ್ದಲ್ಲಿ ಎರಡನೇ ದಿವಸ ಪ್ರತಿಭಟನೆ ನಡೆದೈತಿ. ಗುರ್ಲಾಪುರ ಕ್ರಾಸ್ದಾಗ 5 ದಿವಸ ಆತು. ಇನ್ನೂ ಆದರೂ ನಿನ್ನೆ DC ಅವ್ರು ಬಂದು ಅಷ್ಟ ಏನೋ ಒಂದು ಸಂಧಾನ ಮಾಡಕ್ಕೆ ಬಂದಿರು, ಅದು ಸಂಧಾನ ಕೆಲಸ ಆಗಿಲ್ಲ. ಆದ ಕಾರಣ 3500 ರೂಪಾಯಿ ನಮ್ಮ ರೈತರಿಗೆ ಬೆಂಬಲ ಬೆಲೆಯ ಇದನ್ನು ಘೋಷಣೆ ಮಾಡುತ್ತನ ಈ ಸ್ಟ್ರೈಕ್ ಕಂಟಿನ್ಯೂ ಇರ್ತೈತಿ. ಆದ ಕಾರಣ ಇಲ್ಲೆಲ್ಲ ಸಮಸ್ಯೆ ಏನಾಗೈತಿ ಅಂದ್ರೆ, ಈ ಲಾರಿಗಳು ಮುಂದೆ ಈ ದೊಡ್ಡ ದೊಡ್ಡ ವಾಹನಗಳಿಗೆ ಇವಕ್ಕೆಲ್ಲಕ್ಕೂ 40-30 ಟನ್ನಿನ ವೇಟೇಜ್ ಇರ್ತಾವೆ. ಇವಕ್ಕೆಲ್ಲದಕ್ಕೂ ಹೊಣೆಗಾರ ಯಾರು ಹಾಕಾರಪ್ಪ ಅಂದ್ರೆ ಸರ್ಕಾರ ಹಾಕತ್ತೆ. ಯಾಕಂದ್ರೆ ಇದನ್ನೆಲ್ಲ ಕರೆಕ್ಟ್ ರೌಟ್ ಅಲ್ಲ, ಬೇಗನೆ ರೇಟ್ ಘೋಷಣೆ ಮಾಡ್ರಂದ್ರೆ ಈ ಲಾರಿ ಮಾಲೀಕರಿಗಾತು ಸಾರ್ವಜನಿಕರಿಗಾತು ತೊಂದರೆ ಆಗಂಗಿಲ್ಲ. ರೈತರ ಕಷ್ಟ ಇದಕ್ಕೆ ಬೇಗನೆ ಸ್ಪಂದಿಸ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ. ಮಾಜಿ ಶಾಸಕರು ಅವ್ರು ಏನು ಅಲ್ಲಿ ಹೋಗಿಲ್ಲ, ಇಲ್ಲಿ ಬಂದಿಲ್ಲ. ಇನ್ನು ಜನಪ್ರತಿನಿಧಿಗಳು ಒಬ್ಬೊಬ್ರು ಬಂದು ಹೇಳ್ತಾರೆ. ಅದ್ರಾಗ ಫ್ಯಾಕ್ಟ್ರಿ ಮಾಲೀಕರು ಮೊದಲು ಹೇಳ್ಬೇಕಾಗ್ಯದ. ಯಾಕಂದ್ರೆ ಸಚಿವರು ಅವರು ಅದಾರ, MLAಗಳು ಅವರು ಅದಾರ, ಅವರು ಫ್ಯಾಕ್ಟ್ರಿ ಅದಾವ. ಅದಕ್ಕೆ ಅವ್ರು ಬಂದು ಮೊದಲು ಅಲ್ಲಿ ಅದಕ್ಕೆ ಒಂದು ಏನ್ರೆ ಯೋಗ್ಯವಾದ ಸ್ಪಂದನೆ ಕೊಡ್ಬೇಕಾಗೈತೆ ವಿನಂತಿ ಮಾಡ್ತೀನಿ.
ಇವು ಗಾಡಿಗಳು ನಿಂತಾವು, ಪಾಪ ಎಲ್ಲೋ ಹೋಗ್ಬೇಕಾಗಿತ್ತ. ಇದ್ರ ಬಾಡಿಗೆ ಯಾರು ಕೊಟ್ಟರು? ಏನು DC ಕೊಟ್ಟು?
ಮತ್ತು ಸರ, ಗಾಡಿಗಳೆಲ್ಲ ನಿಂತವ್ರಿ, ಅವ್ರಿಗೆ ಊಟದ್ದು ಏನು ವ್ಯವಸ್ಥೆ ನೀವು ಮಾಡಿರಿ?
ಎಲ್ಲ ಇಲ್ಲೇ ಎಲ್ಲ ಇಲ್ಲೇ ಮಾಡಿದ್ವಿ. ನೀರಿನ ವ್ಯವಸ್ಥೆ ಐತಿ, ಗಾಡಿ ಐತಿ. ಆದ್ರೆ ಒಂದು ವಿನಂತಿ ಮಾಡ್ಕೊಂಡಿದ್ವು, ಕೈ ಮುಗಿದ ನಮ್ಮ ರೈತ ಸಂಘಕ್ಕೆ ಸಹಕಾರ ಮಾಡ್ರಿ, ನಿಮಗೂ ಚಲೋ ಆಕತಿ, ನಮಗೂ ಚಲೋ ಆಕತಿ ಅನ್ನೋ ದೃಷ್ಟಿಯಿಂದ ನಾವು ಮಾತಾಡಿದ್ವು. ಆದ್ರೆ ಸರ್ಕಾರ ಸ್ಪಂದಿಸಿಲ್ಲ. ಈ ಹೋರಾಟ ನಿಂತಿಲ್ಲ, ನಿಲ್ಲಂಗಿಲ್ಲ. ಎಂದ 3500 ರೂಪಾಯಿ ಅಂತ ಹೇಳಿ ಸರ್ಕಾರದಿಂದ ಘೋಷಣೆ ಬರ್ದಿತ್ತು, ಅಂದ ಮಾತ್ರ ಈ ಹೋರಾಟ ವಾಪಸ್ ತಗೊಂಡು. ಈ ಹಾಲಿ ಶಾಸಕರದಾರಲ್ಲ ಪಿ ರಾಜೀವ್ ಅವರು, ಅವರು ಸಹಿತ ಇಲ್ಲೇ ಇರ್ತಾರ. ಅವರು ಒಂದು ಶಬ್ದ ಬಂದು ರೈತ ಬಂಧು ಬಳಗಕ್ಕೆ ನಾವು ತಮ್ಮ ನಿಮ್ಮ ಜೊತೆ ಸಪೋರ್ಟ್ ಇದ್ದೀವಿ, ಬೆನ್ನೆಲುಬಾಗಿ ನಿಲ್ತೀವಿ, ನಿಮ್ಮ ದರ ಕೊಡ್ಸಕ್ಕೆ ನಾವು ಸಹಕಾರ ಮಾಡ್ತೀವಿ ಅನ್ನೋ ಶಬ್ದ ಅವ್ರ ಬಾಯಿಂದನೂ ಬಂದಿಲ್ಲ.
ಹೋಗ್ಬರೋ ಮರ ಸ್ಟ್ರೈಕ್ ಪೊಲೀಸರು ಯಾವಾಗ ಹೆಂಗಿರ್ತಾರೆ ಹೇಳಕ್ ಬರಂಗಿಲ್ಲ, ಕುಡಿಯಾಕ ಸುಮಾರು ಇದಾರ ಅಂತ ಹೇಳ್ತಿರ್ತಾರೆ ಅವ್ರ ಮನ್ಯಾಗ. ಯಾರು ಅಂತ ಹೋಗ್ಬೇಡ್ರಿ, ಇದು ನಮ್ಮ ಸಲುವಾಗಿಲ್ಲ, ಇದು ನಿಮ್ಮ ಸಲುವಾಗಿ ಮಾಡ್ತಕ್ಕಂಥ ಹೋರಾಟದ. ಈ ಹೋರಾಟದೊಳಗೆ ಎಲ್ಲಾ ರೈತರು ಭಾಗಿಯಾಗಬೇಕು. ಅದನ್ನ ನೋಡ್ಕೊಳಕ ಅದಕ್ಕೆ ಆದಂತ ಹಿರಿಯರಿದ್ದಾರೆ. ಅದಕ್ಕಾಗಿ ನೀವು ಯಾರು ಕೂಡ ಅಂಜಾಕ್ ಹೋಗ್ಬೇಡ್ರಿ. ನಿಮ್ಗೆ ಏನೇನು ಬೇಕಲ್ಲ ಅನ್ನ ಪ್ರಸಾದ ವ್ಯವಸ್ಥೆ ಮಾಡ್ತಾರ. ಯಾರೋ ನೀವು ಅಂಜಾಕ್ ಹೋಗ್ಬೇಡ್ರಿ. 3500 ರೂಪಾಯಿ ಬೆಲೆಯನ್ನ ತಗೊಂಡಾಗ ಮನೆಗೆ ಹೋಗೋಣ ಅಂತ ತಿಳ್ಕೊಂಡು ಈ ಮೂಲಕ ಕರೆಯನ್ನ ಕೊಡ್ತೀವಿ. ನೋಡ್ರಿ, ಇವತ್ತು ಸಾಯಂಕಾಲ 6.